ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಒಂದು ವೆಜಿಟೇಬಲ್ದು ತರಕಾರಿ ಪಲ್ಯ ಮಾಡ್ತಾ ಇದ್ದೀನಿ. ಬೇಯಿಸಿಟ್ಕೊಂಡಿದ್ದೀನಿ. ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಬನ್ನಿ, ಬಾಣ್ಲಿಗೆ ಫಸ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪನೇ ಕಡಲೆಬೇಳೆ, ಆಮೇಲೆ ಫ್ರೆಂಡ್ಸ್ ಈರುಳ್ಳಿ, ಕರ್ಬೇವಿನ ಸೊಪ್ಪು. ಫ್ರೆಂಡ್ಸ್, ಎಷ್ಟು ಅರ್ಜೆಂಟ್ಗೆ ಬೇಕಾದ್ರೂ ನೀವು ಬೇಗ ಬೇಕಾದ್ರೂ ಮಾಡ್ಕೋಬಹುದು. ಬೇಗನೆ ಈ ಪಲ್ಯ ಆಗುತ್ತೆ ಫ್ರೆಂಡ್ಸ್. ನಾನೆಲ್ಲಾನು ಬೇಯಿಸಿ ಇಟ್ಕೊಂಡಿದ್ದೇನೆ, ತೋರಿಸ್ತೀನಿ ಏನೇನ್ ಬೇಯಿಸಿ ಇಟ್ಕೊಂಡಿದ್ದೀನಿ ಅಂತ. ಯಾಕಂದ್ರೆ ಫ್ರೆಂಡ್ಸ್, ನಾವು ಕೆಲ್ಸಗಳಿಗೆ ಹೋಗೋರು ನಿಮ್ಗೆ ಗೊತ್ತು, ಎಷ್ಟು ಬೇಗ ಆಗುತ್ತೋ ಅಷ್ಟು ನಮ್ಗೆ ಒಳ್ಳೇದಲ್ವಾ. ಅದಕ್ಕೋಸ್ಕರ ಫ್ರೆಂಡ್ಸ್, ನಾನು ಇವತ್ತು ನಮ್ಮ ಮನೇಲಿ ನಾಷ್ಟ ಇಡ್ಲಿ ಮಾಡಿದ್ದೀನಿ. ಸಂಡೇ ನಾನು ಡ್ಯೂಟಿಗೆ ಹೋಗ್ಬೇಕು, ಒಂಬತ್ತು ಗಂಟೆ ಡ್ಯೂಟಿಗೆ. ನಾ ಎಂಟು ಎಂಟುವರೆಗೆ ಹೋಗ್ಬೇಕು. ಟೈಮು ಇನ್ನೇನ್ ಬರ್ತಾ ಇದೆ ನೋಡಿದ್ರಲ್ಲ ಫ್ರೆಂಡ್ಸ್. ಇದೆಲ್ಲ ಒಗ್ಗರಣೆಯಲ್ಲಿ ಬೇಯಬೇಕು. ಯಾಕೆ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್, ಹಂಗೆ ಒಗ್ಗರಣೆ ಹಾಕ್ಬಿಟ್ಟು ಬೇಕಾದ್ರೆ ನಾವು ಬೇಯಿಸ್ಬೋದು, ಆದ್ರೆ ನನ್ಗೆ ಅಷ್ಟು ಟೈಮ್ ಇಲ್ಲ, ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇನೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಅದಾಯ್ತು ಫ್ರೆಂಡ್ಸ್. ನಾನು ಫ್ರೆಂಡ್ಸ್ ತರಕಾರಿನ ಬೀಟ್ರೋಟು, ಬೀನ್ಸು ಮತ್ತೆ ಆಲೂಗೆಡ್ಡೆನ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಅದನ್ನ ಇದಕ್ಕೆ ಹಾಕ್ತೀನಿ. ನೋಡಿ, ಎಲ್ಲಾನು ಬೇಯಿಸಿಟ್ಕೊಂಡಿದ್ದೆ ಯಾವಾಗ್ಲೇ. ಮತ್ತೆ ತೊಂಡೆಕಾಯಿ ಫ್ರೆಂಡ್ಸ್. ನೋಡಿ, ಏನೇನ್ ಹಾಕಿದ್ದೀನಿ ಅಂದ್ರೆ ನಾನು ಆಲೂಗೆಡ್ಡೆ, ಬೀನ್ಸು, ತೊಂಡೆಕಾಯಿ, ಬೀಟ್ರೋಟು. ಬೀಟ್ರೋಟ್ ಸ್ವಲ್ಪ ರೆಡ್ ಕಾಣುತ್ತೆ ಫ್ರೆಂಡ್ಸ್ ಅಷ್ಟೇನೆ, ಆದ್ರೆ ಆರೋಗ್ಯಕ್ಕೆ, ಹೆಲ್ತ್ಗೆ ಅದು ತುಂಬಾನೇ ಒಳ್ಳೇದು, ನಿಮ್ಗೆ ಗೊತ್ತು. ಆಮೇಲೆ ಫ್ರೆಂಡ್ಸ್, ನಾನು ಮನೇಲೆ ಮಾಡ್ಕೊಂಡಿದ್ದೀನಿ ಸಾಂಬಾರ್ ಪುಡಿ, ನಿಮ್ಗೆಲ್ಲ ಆಲ್ರೆಡಿ ಹೇಳಿದ್ದೀನಿ. ಖಾರಕ್ಕೆ ಎಷ್ಟು ಅಷ್ಟು ನಾನು ನೋಡಿ ಸಾಂಬಾರ್ಗೆ ಹಾಕ್ತೀನಲ್ಲ ಅದೇ ಪುಡಿನ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಖಾರ ನಿಮ್ಗೆ ಎಷ್ಟು ತಿಂತೀರಿ ಅಷ್ಟು. ನಮ್ಮನೇಲಿ ಸ್ವಲ್ಪ ಖಾರ ಕಮ್ಮಿನೇ ನೋಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಈ ಟೈಮಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅರಿಶಿನ ಪುಡಿನ ನಾನು ಸಾಂಬಾರ್ ಪುಡಿಗೂ ಹಾಕಿರ್ತೀನಿ. ಈ ತರ ಮಾಡುವಾಗ್ಲೂ ಸ್ವಲ್ಪ ನಾನು ಸೇರಿಸ್ಕೊತೀನಿ ನೋಡಿ ಫ್ರೆಂಡ್ಸ್, ಒಂದ್ ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ. ಇದೇನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಬೆಂದಿರುತ್ತಲ್ಲ. ಈಗ ಫ್ರೆಂಡ್ಸ್, ನಾನು ಏನ್ ರುಬ್ಬಿ ಇಟ್ಕೊಂಡಿದ್ದೀನಿ ಅದನ್ನ ನಿಮ್ಗೆ ತೋರಿಸ್ತೀನಿ. ಆ ಮಸಾಲೆನ ನಾನು ಇವಾಗ ಹಾಕ್ತೀನಿ ಫ್ರೆಂಡ್ಸ್. ನಾನು ಈ ಮಸಾಲೆಗೆ ನೋಡಿ ಫ್ರೆಂಡ್ಸ್, ಈ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಆ, ಒಂದೆರಡು ಕಡಲೆ ಬೀಜ, ಒಂದ್ ಸ್ವಲ್ಪ ಎಳ್ಳು, ಒಂದೆರಡು ಕಡಲೆ, ಸ್ವಲ್ಪನೇ, ಯಾವ್ದನ್ನು ನಾನೇನ್ ಜಾಸ್ತಿ ಹಾಕಿಲ್ಲ ನೋಡಿ ಫ್ರೆಂಡ್ಸ್. ಈಗ ಆ ಮಸಾಲೆನ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಂದು ಪಲ್ಯ ಸಾಗು ರೆಡಿ ಆಯ್ತು ಫ್ರೆಂಡ್ಸ್. ನೀವು ಮನೇಲೇ ಇರ್ಲಿ, ಕೆಲ್ಸಕ್ಕೆ ಹೋಗ್ಲಿ, ಈ ತರನೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ.
ಫ್ರೆಂಡ್ಸ್, ನಾನು ನಿಮ್ಗೆ ಅವಾಗ್ಲೇ ಹೇಳಿದೆ, ಯಾವತ್ತೇ ಆಗ್ಲಿ ನೀವು ಅಡ್ಗೆ ಮಾಡೋದು, ನಾವು ಅಡ್ಗೆ ಮಾಡೋದು, ನಮ್ಮ ಈಜಿ ತಕ್ಕನಾಗಿ ಕೆಲಸನ ನೋಡ್ಕೋಬೇಕೆ ಹೊರ್ತು ನಾವು ಕಷ್ಟದ ಕೆಲಸ ಮಾಡ್ಕೋಬಾರ್ದು. ಎಷ್ಟು ಬೇಗ ಆಗುತ್ತೆ ಅದನ್ನ ನೀವು ಫ್ರೆಂಡ್ಸ್ ಐಡಿಯಾ ಮಾಡ್ಕೊಳ್ಳಿ. ಮನೇಲೇ ಇರ್ಲಿ, ಕೆಲ್ಸಕ್ಕೆ ಹೋಗ್ಲಿ, ಐಡಿಯಾ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ಚೆನ್ನಾಗಿ ಬೇಗ ಕೆಲ್ಸನೂ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಸ್ವಲ್ಪ ಲೇಟ್ ಆಗಿ ಎದ್ದೆ ಸಿಕ್ಸ್ ತರ್ಟಿಗೆ. ಆಗ್ಲೇ ನಂದು ಇಡ್ಲಿ ಆಯ್ತು, ಪಲ್ಯ ಆಯ್ತು, ಪಾತ್ರೆ ಇನ್ನೊಂದ್ ಸ್ವಲ್ಪ ಇದೆ, ಅದನ್ನ ನಾನು ಇವಾಗ ತೊಳೆಯಲ್ಲ ಫ್ರೆಂಡ್ಸ್, ನನಗೆ ಟೈಮ್ ಇಲ್ಲ ಇವಾಗ ತೊಳೆಯಕ್ಕೆ. ನೋಡಿ, ಈ ಕಡೆ ಆಲ್ರೆಡಿ ಇಡ್ಲಿನೂ ಬೆಂದೋಗಿದೆ. ಈಗ ನೋಡಿ ಫ್ರೆಂಡ್ಸ್, ಒಂದೇ ಒಂದ್ ನಿಮಿಷ ಅದು ಬೇಯಲಿ, ಪಲ್ಯ ರೆಡಿ ಆಗೋಗುತ್ತೆ. ಅಷ್ಟರಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇವಾಗ ಒಂದೇ ಒಂದ್ ನಿಮಿಷ ಬೇಯಕ್ ಬಿಟ್ಟಿದೆ, ಸಾಕು ಫ್ರೆಂಡ್ಸ್ ಇಡ್ಲಿಗೆ. ಯಾಕೆ ಅಂದ್ರೆ ಸ್ವಲ್ಪ ನೋಡಿ ಸಾಗು ತರನು ಇರ್ಬೇಕು, ಪಲ್ಯ ತ- ಕಾಣಿಸ್ತಾ ಇದೆಯಾ ಗಟ್ಟಿ, ಇಷ್ಟೇ ಸಾಕು ಫ್ರೆಂಡ್ಸ್. ಬನ್ನಿ ಇವಾಗ ಫ್ರೆಂಡ್ಸ್, ನಾನು ಯಾವ ರೀತಿ ಒಂದು ಚಟ್ನಿ ಮಾಡಿದೀನಿ ಅದನ್ನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತು ನಂದು ಪಲ್ಯ ರೆಡಿ ಆಗೋಯ್ತು, ನೋಡಿದ್ರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನೋಡಿ ನನ್ನ ಮನೆಯಲ್ಲಿ ನಾಷ್ಟ ತರಕಾರಿ ವೆಜಿಟೇಬಲ್ ಪಲ್ಯ. ಮತ್ತೆ ಫ್ರೆಂಡ್ಸ್, ನಿಮ್ಗೆ ಆವಾಗಲೇ ತೋರಿಸಿದೆ ಫ್ರೆಂಡ್ಸ್, ನಾನು ಚಟ್ನಿಗೆ ಹಾಕಂದ ನಿಮ್ಗೆ ತೋರಿಸ್ಲಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು ಫ್ರೆಂಡ್ಸ್, ನನಗೆ ಸ್ವಲ್ಪ ಟೈಮ್ ಆಯ್ತು. ಇದಕ್ಕೆ ಏನಿಲ್ಲ ಫ್ರೆಂಡ್ಸ್, ಹೇಳ್ತೀನಿ ಕೇಳ್ಕೊಳ್ಳಿ. ಸ್ವಲ್ಪ ಕಡಲೆ, ಸ್ವಲ್ಪ ತೆಂಗಿನಕಾಯಿ, ಎರಡೆಷ್ಟು ಬೆಳ್ಳುಳ್ಳಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಮತ್ತೆ ಒಂಚೂರು ಹುಣಸೆ ಹಣ್ಣು, ಇಷ್ಟೇ ಫ್ರೆಂಡ್ಸ್, ಏನಿಲ್ಲ. ಇದನ್ನ ಹಾಕೊಂಡು ಆಮೇಲೆ ಎರಡು ಹಸಿರು ಮೆಣಸಿನಕಾಯಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಂದ್ರೆ ಫ್ರೆಂಡ್ಸ್ ನಿಮ್ಗೆ ಗೊತ್ತು, ನಾನು ಎರಡೇ ಎರಡು ಹಸಿರು ಮೆಣಸಿನಕಾಯಿ ಹಾಕಿದ್ದೀನಿ, ಜಾಸ್ತಿ ಹಾಕ್ಲಿಲ್ಲ. ತುಂಬಾ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್. ನನ್ನ ಮನೇಲಿ ಇವತ್ತು ನಾ ಸಂಡೆಗೆ ನಾಷ್ಟ, ನನಗೆ ಟೈಮ್ ಇಲ್ಲ ಫ್ರೆಂಡ್ಸ್, ನಿಮ್ಗೆ ಗೊತ್ತಲ್ಲ, ನಾನು ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾನು ಇಡ್ಲಿನ ಬೇಯಿಸಿ ಹಾಟ್ ಬಾಕ್ಸ್ಗೆ ಆವಾಗ್ಲೇ ಹಾಕಿದೆ ಫ್ರೆಂಡ್ಸ್. ನೋಡಿ, ನಾನು ಯಾವಾಗ್ಲೂ ರವೆ ಇಡ್ಲಿನೇ ಮಾಡೋದು, ನಿಮ್ಗೆ ಆಲ್ರೆಡಿ ತೋರಿಸಿದೀನಿ. ಇವತ್ತು ನಮ್ಮ ಮನೇಲಿ ನಾಷ್ಟ ಇಡ್ಲಿ, ಪಲ್ಯ, ಚಟ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದ್ರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾವೇನಂತೀವಿ ಅಂದ್ರೆ ಫ್ರೆಂಡ್ಸ್, ನೋಡಿ ನಾನು ಇನ್ನ ಕಾಫಿನೇ ಕುಡಿದ್ರೆ ಇವತ್ತು ಹಾಲ್ ತರಕ್ ನಂಗೆ ಟೈಮ್ ಆಗ್ಲಿಲ್ಲ ಫ್ರೆಂಡ್ಸ್. ಮನೆ ಹತ್ರನೇ ಡೈರಿ ಇದೆ, ಆದ್ರೆ ಫ್ರೆಂಡ್ಸ್ ಏನು ಮಾಡಂಗಿಲ್ಲ, ನಮ್ಮ ಪರಿಸ್ಥಿತಿ ನಮ್ಮ ಕಷ್ಟ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಅದಕ್ಕಾಗಿ ಫ್ರೆಂಡ್ಸ್ ನಾನು ಇವತ್ತು ಒಂದಿನ ಬ್ಲಾಕ್ ಕಾಫಿನೇ ಕುಡಿದು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಈಗಿದೆ ಎರಡು ರಿಸ್ಕ್ ತಿಂತೀನಿ ನಾನು, ಅಲ್ಲಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ನಾಷ್ಟ ತಿಂತೀನಿ ಫ್ರೆಂಡ್ಸ್. ಇವಾಗ ನೋಡಿ ನಂದು ಸಂಡೇದು ಇಷ್ಟು ನಾಷ್ಟ ರೆಡಿ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.